ಅದಕ್ಕೆ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಕೊಡುವಂಥ ಅದೃಷ್ಟ ನಮಗೆ ಆ ಸ್ವಾಮಿಯಿಂದ ನಮ್ಗೆ ಬಂತು. ಯಾಕಂದರೆ ಇವತ್ತು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದ್ವು 15 ವರ್ಷದಿಂದ. ಒಂದು ಶುಭ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು 7 ಲಕ್ಷ ಮೇಲೆ ಭಕ್ತಾದಿಗಳು ಬರ್ತಾರಂತೆ. ಅಲ್ಲಿ ನಿರ್ದೇಶಕರಾದ ನಮ್ಮ ಕಾಡೇಲಿನ ನಾಗರಾಜನ್ ಅವರು ಕೂಡ ಸಹ ಅಕ್ಕಿ ಮೂಟೆಯನ್ನು ಸೇವೆ ಮಾಡ್ತಾ ಇದ್ದಾರೆ.
చింతలన్నీయు విడచి శ్రీ గురుని ఈ వేళ, చింత సేయవే నీవు మనసా, చింత చేసినప్పుడే సిద్ధించు పరమా పదవి. శీఘ్రమున తెలియవే మనసా.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಶುಭ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಸದ್ಗುರು ಯೋಗನಾರಾಯಣ ಸ್ವಾಮಿ ಮಠದ ಕ್ಷೇತ್ರದ ಕೈವಾರ ಗುರು ಪೂಜೆ ಸಂಗೀತೋತ್ಸವಕ್ಕೆ ಮುಳಬಾಗಿಲು ತಾಲೂಕು N. Vaddahalli tomato ಮಾರ್ಕೆಟಿಂದ ಟೊಮಾಟೋವನ್ನು ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಯಾಕೆಂದರೆ ಸುಮಾರು 7 ಲಕ್ಷ ಮೇಲೆ ಭಕ್ತಾದಿಗಳು ಬರ್ತಾರಂತೆ. ಅಲ್ಲಿ ಅನ್ನದಾನ ಮಾಡೋ ಪ್ರಸಾದ ವಿನಿಯೋಗ ಮಾಡೋಕ್ಕೆ ಅದಕ್ಕೆ ಇಲ್ಲಿನ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳಿಂದನೂ ಭಜನೆ ಭಕ್ತಾದಿಗಳು ಇಲ್ಲಿಂದ ಹೋಗ್ತಾ ಇದ್ದಾರೆ. ಅದೇ ಥರ ಎಲ್ಲ ಕಡೆಯಿಂದನೂ ನಮ್ಮ ಕೈವಾರ ಮಠಕ್ಕೆ ಭಜನೆ ಕಾರ್ಯಕ್ರಮ ಮತ್ತು ಗುರು ಪೌರ್ಣಿಮಾ ಗುರು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಾರ್ಕೆಟಿಂದ ಟೊಮಾಟೊ ಕಳಿಸ್ತಾ ಇದ್ದೆವು. ಅದೇ ರೀತಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸಂಘದ ನಿರ್ದೇಶಕರಾದ ನಮ್ಮ ಕಾಡೇಲಿನ ನಾಗರಾಜನ್ ಅವರು ಕೂಡ ಸಹ ಅಕ್ಕಿ ಮೂಟೆಯನ್ನು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಆ ದೇವರು ಆಶೀರ್ವಾದ ಇರಲಿ. ಅದೇ ರೀತಿ ನಮ್ಮ ಮಾರ್ಕೆಟಿಂದ ಎಲ್ಲ ಮಂಡಿ ಮಾಲೀಕರು ಮತ್ತು ರೈತರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಕೂಲಿಗಳು ಎಲ್ಲರೂ ಸೇರಿ ಆ ಭಜನೆ ಕಾರ್ಯಕ್ರಮ ಮತ್ತು ಗುರು ಪೂಜಾ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಇಲ್ಲಿಂದ ಮೊದಲನೇ ಸಲ ಕಳಿಸ್ತಾ ಇದ್ದೀವಿ. ನಮಗೆ ಆ ಒಂದು ಇವತ್ತು ಅಷ್ಟು ಭಕ್ತಾದಿಗಳು ಸೇರೋ ಕಡೆ ಇವತ್ತು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮವನ್ನು ಬಂದು ಪೂಜೆ ಮಾಡಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಮಾಡಿ ಇಲ್ಲಿಂದ ನಾವು ಟಮಾಟೆ ಮತ್ತು ಅಕ್ಕಿ ಸೇವೆಯನ್ನು ಉಚಿತವಾಗಿ ಕಳಿಸ್ತಾ ಇದ್ದೀವಿ.
ಮೊದಲನೇದಾಗಿ ನಾವು ಇದು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದ್ವು 15 ವರ್ಷದಿಂದ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಫೋನ್ ಕಾಲ್ ಬಂದಾಗ ನಾವು ಕಳಿಸ್ತಾ ಇದ್ದೀವಿ. ಅದೇ ಧರ್ಮಸ್ಥಳಕ್ಕೆ ಕಳಿಸ್ತಾ ಇದ್ದೀವಿ, ಆದಿಚುಂಚನಗಿರಿ ಮಠ ಕಳಿಸ್ತಾ ಇದ್ದೀವಿ, ಕಾಣಿಪಾಕಂ ದೇವಸ್ಥಾನ, ವಿನಾಯಕನ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಇವತ್ತು ನಮಗೆ ಒಂದು ಯೋಗ, ನಮಗೆ ಒಂದು ಗುರುಪೂರ್ಣಿಮಕ್ಕೆ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಕೊಡುವಂಥ ಅದೃಷ್ಟ ನಮಗೆ ಆ ಸ್ವಾಮಿಯಿಂದ ನಮ್ಗೆ ಬಂತು. ಯಾಕಂದರೆ ಇವತ್ತು ನಾವು ಇಲ್ಲಿಂದ ನಾವು ಟೊಮಾಟೊ ಮತ್ತು ಅಕ್ಕಿಯನ್ನು ಕಳಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಕೈವಾರಕ್ಕೆ ಕಳ್ಸೋಕೆ ಕೂಡ ನಮಗೊಂದೊಂದು ಅದೃಷ್ಟ ಸಿಗ್ತೈತಾಯಿತು ಆ ದೇವ್ರ ಹತ್ರ. ಅದಕ್ಕೋಸ್ಕರ ಆ ದೇವರ ಆಶೀರ್ವಾದ ಎಲ್ಲರಿಂದ ಇರಬೇಕು, ನಮ್ಮ ಮಾರ್ಕೆಟಿನ ರೈತರು, ವ್ಯಾಪಾರಸ್ಥರು ಎಲ್ಲರೂ ಇರಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಆ ದೇವ್ರ ಹತ್ರ ನಾವು ಹೇಳ್ಕೊತೀವಿ, ಎಲ್ರಿಗೂ ಚೆನ್ನಾಗಿರಬೇಕು, ಎಲ್ರಿಗೂ ಆ ದೇವರ ಆಶೀರ್ವಾದ, ತಾತನ ಆಶೀರ್ವಾದ ಇರಬೇಕಂತೇಳಿ ನಾವು ಇಲ್ಲಿಂದ ಕಳಿಸ್ತಾ ಇರೋದು. ಅದಕ್ಕೆ ನಮ್ಮ ಕಾರ್ಯಾಲಯ ನಾಗರಾಜಣ್ಣವ್ರು ಕೂಡ ಸಹ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ನಾಗರಾಜಣ್ಣವ್ರು ಕೂಡ ಸಹ ಒಂದು ದೇವರ ಆಶೀರ್ವಾದ ಇರಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ. ನಮಸ್ಕಾರ.